ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ನನಗೆ ಫುಲ್ಲು ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನಗೆ ತುಂಬ ಖುಷಿ ಆಗ್ತಿದೆ. ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. ಪ್ರತಿಯೊಂದು ಕಾಮೆಂಟಲ್ಲಿ ಬಂದು ತುಂಬ ಚೆನ್ನಾಗಿ ಮಾತಾಡ್ತಿದ್ದೀರಾ, ತುಂಬ ಚೆನ್ನಾಗಿ ಮೆಸೇಜ್ ಹಾಕ್ತಿದ್ದೀರಾ. ನನಗೆ ತುಂಬ ಖುಷಿ ಆಗ್ತಿದೆ. ನಾನು ಕೇರಳದಲ್ಲಿ ಬಂದು ನಮ್ಮ ಕನ್ನಡನ ನಾನು ಮರಿಬಾರ್ದು, ನಾನು ಕನ್ನಡದಲ್ಲೇ ವೀಡಿಯೋ ಮಾಡಾಕಬೇಕು ಅಂತಲೇ ನಾನು ಕನ್ನಡದಲ್ಲೇ ಮಾಡಾಕ್ತಿರೋದು. ನನಗೆ ಮಲಯಾಳಂ ಲ್ಯಾಂಗ್ವೇಜ್ ಸ್ವಲ್ಪ ತಪ್ಪಾಗಿರೋದ್ರಿಂದ ನಾನು ಮಲಯಾಳದಲ್ಲಿ ನಾನು ವೀಡಿಯೋ ಮಾಡಾಕ್ತಾಯಿಲ್ಲ. ಸುಮಾರು ಜನ ಹೇಳಿದ್ರು ಮಲಯಾಳದಲ್ಲೇ ವೀಡಿಯೋ ಮಾಡಿ ಹಾಕಿ ಅಂತ. ನನಗೆ ನನ್ನ ಕನ್ನಡ ಮರೆಯೋಕ್ಕಾಗ್ದಿರೋದಕ್ಕೆ ನಾನು ಕನ್ನಡದಲ್ಲೇ ವೀಡಿಯೋ ಮಾಡಾಕ್ತಾಯಿದ್ದೀನಿ. ನೀವು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟಿಂದ ನಾನು ಒಳ್ಳೊಳ್ಳೆ ವೀಡಿಯೋ ಮಾಡಾಕ್ತೀನಿ. ನನಗೆ ಕೇರಳದಲ್ಲಿ ಏನು ಅಡುಗೆಗಳು ಮಾಡ್ತಾರೆ ಅದನ್ನು ಪ್ರತಿಯೊಂದನ್ನು ವೀಡಿಯೋ ಮಾಡಾಕಬೇಕು ಅಂತ ತುಂಬ ಆಸೆ ಇದೆ. ನೀವು ಮಾಡೋ ಸಪೋರ್ಟಿಂದ ನಾನು ಒಳ್ಳೊಳ್ಳೆ ವೀಡಿಯೋ ಮಾಡಾಕ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಿಮ್ಮ ಸಪೋರ್ಟ್ ಇರೋದ್ರಿಂದ ನಾನು ಪ್ರತಿಯೊಂದು ಒಳ್ಳೆ ವೀಡಿಯೋಗಳನ್ನ ನೋಡಿ ಹುಡುಕಿ ಚೆನ್ನಾಗಿರೋದನ್ನು ನಾನು ನಿಮ್ಮ ಮುಂದೆ ತಂದಿಡಬೇಕು ಅಂತ ಇದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಾನಿವತ್ತು ಮೀನು ಸಾರು ಮಾಡೋ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಅದಕ್ಕೆ ಬಂದು ಕಾಯಿ ತುರಿ ತೊಗೊಂಡಿದ್ದೀನಿ, ಮತ್ತು ಸಾಂಬಾರು ಈರುಳ್ಳಿ, ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಈರುಳ್ಳಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಸಣ್ಣ ಈರುಳ್ಳಿ ತುಂಬ ಒಳ್ಳೆಯದು. ಅದರಿಂದ ಪ್ರತಿಯೊಂದು ಅಡುಗೆಗೂ ಇವರು ಸಣ್ಣ ಈರುಳ್ಳಿ ಯೂಸ್ ಮಾಡೇ ಮಾಡ್ತಾರೆ. ಅದರಿಂದ ಸಣ್ಣ ಈರುಳ್ಳಿ ಮೀನು ಸಾರಿಗೆ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮೀನು ಇದು ಸಣ್ಣ ಈರುಳ್ಳಿ ಬಿಡಿಸೋದು ಹೇಗೆ ಅಂದರೆ, ಇದು ಕಷ್ಟ ಏನಿಲ್ಲ. ನೀರಲ್ಲಿ ಒಂದು ಹತ್ತು ನಿಮಿಷ ನೀವು ನೆನೆಸಿಟ್ರೆ ಸಾಕು, ಆ ಸಿಪ್ಪೆ ತಂತಾನೇ ಬಿಡಿಸ್ಕೊಂಡ್ಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಇದು ಸಾಂಬಾರು ಈರುಳ್ಳಿ ಪ್ರತಿಯೊಂದು ಅಡುಗೆ ಹಾಕೋದ್ರಿಂದ. ಬಿಡಿಸೋದೇನು ಕಷ್ಟ ಇರಲ್ಲ. ನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಗೆ ಬಿಡಿ, ನೆನೆಗೆ ಬಿಟ್ಟು ಬಿಡಿಸ್ಕೊಳ್ಳಿ, ಪ್ರತಿಯೊಂದು ಅಡುಗೆಗೂ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು ಸಾಂಬಾರು ಈರುಳ್ಳಿ ಯೂಸ್ ಮಾಡೋದ್ರಿಂದ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆಗಬೇಕು. ಬಿಸಿ ಆಗಿದ ತಕ್ಷಣ ಇದಕ್ಕೆ ಕಾಯಿ ತುರಿನ ಹಾಕೋತಾ ಇದ್ದೀನಿ. ಉರಿ ಸಣ್ಣ ಇರಲಿ. ಮತ್ತು ಸಾಂಬಾರು ಈರುಳ್ಳಿನ ಜೊತೆಲೇ ಹಾಕೋತಾ ಇದ್ದೀನಿ. ಎರಡು ಜೊತೆಲೇ ಫ್ರೈ ಆಗಬೇಕು. ಸಾಂಬಾರು ಈರುಳ್ಳಿ ಐದರಿಂದ ಹತ್ತು ತೊಗೊಂಡಿದ್ದೀನಿ. ನೀವು ಬೇಕಾ ಕಮ್ಮಿನೂ ತೊಗೋಬೋದು ಅಥವಾ ಜಾಸ್ತಿ ಜಾಸ್ತಿ ಆದರೆ ಅಷ್ಟು ಟೇಸ್ಟ್ ಇರೋಲ್ಲ. ಐದರಿಂದ ಹತ್ತು ಸಾಕು. ಈ ಥರ ಬಿಸಿ ಮಾಡ್ಕೋಬೇಕು ಕಾಯಿ ತುರಿನ. ಯಾಕೆ ಕಾಯಿ ತುರಿ ಬಿಸಿ ಮಾಡೋದ್ರಿಂದ ಅಡುಗೆ ಒಳ್ಳೆ ಟೇಸ್ಟ್ ಬರುತ್ತೆ, ಮೀನು ಸಾರು ತುಂಬ ರುಚಿ ಕೊಡುತ್ತೆ. ಕಾಯಿ ಕಾಯಿನ ಈ ರೀತಿ ಸ್ವಲ್ಪ ಕಂದು ಬಣ್ಣಕ್ಕೆ ಬಂದರೆ ಸಾಕು. ಇದಕ್ಕೆ ಇವಾಗ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ.
ಧನಿಯಾ ಪುಡಿ ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ. ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನಾನು ಒಂದು ಸ್ಪೂನ್ ಅಷ್ಟು ತೊಗೋತಾ ಇದ್ದೀನಿ. ಈಗ ಇದು ಬಿಸಿಯಾಗಿದೆ. ಸ್ಟವ್ನ ಆದಷ್ಟು ನೀವು ಸಣ್ಣ ಉರಿಲೇ ಇಟ್ಕೋಬೇಕು, ಯಾಕಂದರೆ ಸ್ವಲ್ಪ ಉರಿ ಜಾಸ್ತಿ ಆಯಿತು ಅಂದ್ರೆ ಎಲ್ಲ ಮಸಾಲೆನೂ ಸಿದೋಗುತ್ತೆ. ಈ ರೀತಿ ಸಣ್ಣಕ್ಕೆ ಉರಿ ಇಟ್ಕೊಂಡು ಹುರ್ಕೋಬೇಕು. ನಾಲ್ಕು ಕಾಳು ಮೆಂತ್ಯನ ಹಾಕೋತಾ ಇದ್ದೀನಿ. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ಸ್ಟವ್ ಬಿಸಿ ಇದೆ, ಆ ಬಿಸಿಲೇ ಅದನ್ನೇ ಬಿಸಿ ಮಾಡ್ಕೊಂಡ್ರೆ ಸಾಕು. ಈ ರೀತಿ ಎಲ್ಲ ಈ ಥರ ಬಿಸಿ ಮಾಡ್ಕೊಂಡಿದ್ದೀನಿ. ಕಾಯಿ ಬಿಸಿ ಆದಮೇಲೆ ಸ್ಟವ್ನ ಆಫ್ ಮಾಡಿ ಆಮೇಲೆ ಈ ಪುಡಿಗಳನ್ನ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಒಂಚೂರು ಇದಾದ್ರೂ ಎಲ್ಲ ಸೀದೋಗುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ತುಂಬ ಏನು ಕಾಯಿ ಕಂದು ಬಣ್ಣಕ್ಕೆ ಏನು ಬರೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಇದು ಮಿಕ್ಸಿಲಿ ರುಬ್ಕೋಬೇಕು. ರುಬ್ಕೊಳ್ಳೋಣ ಬನ್ನಿ. ಇದು ಕೊಡಂಬುಳಿ ಅಂತ ಹೇಳ್ತಾರೆ. ಇದನ್ನು ನಾನು ಬಿಸಿಯಲ್ಲಿ ನೆನೆಸಿಟ್ಟಿದ್ದೀನಿ. ಇದು ಈ ರೀತಿ ಇರುತ್ತೆ, ತುಂಬ ಹೆಲ್ತ್ ಒಳ್ಳೆಯದು. ಇದನ್ನು ನಾವು ತಿನ್ನೋದ್ರಿಂದ ನಮ್ಮ ಬೊಜ್ಜು ಹೊಟ್ಟೆಗಳನ್ನು ತುಂಬ ಕರಗಿಸುತ್ತೆ. ಇದು ಅಷ್ಟು ಹೆಲ್ತಿಗೆ ಒಳ್ಳೆಯದು. ತುಂಬ ಮೆಡಿಸನ್ ಇರೋ ಇದು ಹುಣಸೆಹಣ್ಣಿದು ಕೊಡಂಬುಳಿ ಅಂತ ಹೇಳ್ತಾರೆ. ಇದು ಕೇರಳದಲ್ಲಿ ಸಿಗುವಂಥ ಹುಣಸೆಹಣ್ಣು ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಒಳ್ಳೇದು ಹೆಲ್ತಿಗೆ. ಇದು ಸಿಕ್ಕಿದ್ರೆ ಇದನ್ನು ನೀವು ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅಷ್ಟು ಹೆಲ್ತಿಗೆ ತುಂಬಾ ಒಳ್ಳೆಯದು. ಕೊಡಂಬುಳಿ ಅಂತ ಹೇಳ್ತಾರೆ. ನೀರು ಅದು ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಫಿಶನ್ನ ಈ ರೀತಿ ಕ್ಲೀನ್ ಮಾಡಿಕೊಂಡು ಎಲ್ಲನೂ ತೊಳೆದಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಫಿಶ್ನ ತಗೋಬೋದು. ಈ ರೀತಿ ನುಣ್ಣಗೆ ರುಬ್ಕೋಬೇಕು, ಫುಲ್ಲು ನೈಸಾಗಿ ನೋಡಿ, ಚೂರು ತರ್ತರಿ ಇರಬಾರ್ದು. ಮಣ್ಣಿನ ಪಾತ್ರೆ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಅದು ಬಿಸಿ ಆಗಲಿ. ಬಿಸಿ ಆಗಿದ ತಕ್ಷಣ ಎಣ್ಣೆ ಹಾಕೋತೀನಿ. ಬಿಸಿ ಆಗಲಿ. ಇದು ಬಿಸಿಯಾಗಿದೆ, ಎಣ್ಣೆ ಹಾಕೋಣ ಬನ್ನಿ. ನಾವಿಲ್ಲಿ ಕೇರಳದಲ್ಲಿ ಸ್ವಲ್ಪನೇ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ, ಅರ್ಧ ಸ್ಪೂನಷ್ಟು. ಚೆನ್ನಾಗಿ ಹೀಗೆ ಎಣ್ಣೆಲಿ ಬಾಡಿಸ್ಕೋಬೇಕು, ಹಸಿ ವಾಸನೆ ಹೋಗೋ ಗಂಟ. ಹೀಗಿದು ಬಾಡಿದೆ, ರುಬ್ಬಿದ ಮಸಾಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊತಾ ಇದ್ದೀನಿ.
ಹಸಿ ವಾಸನೆ ಹೋಗೋಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆನೆಸ್ಕೊಂಡಿರೋ ಹುಣಸೆ ಹುಳಿನ ಇದರೊಳಗೆ ಹಾಕ್ತಾಯಿದ್ದೀನಿ. ಇದೇನು ಹಿಂಡೋದೇನು ಬೇಡ, ಹಾಗೆ ಹಾಕೋವಂಥ ಹುಣಸೆಹಣ್ಣಿದು. ರುಬ್ಬಿದ ಮಸಾಲೆ ಇದೆಯಲ್ಲ, ಅದರೊಳಗೆ ಸ್ವಲ್ಪ ನೀರು ತಗೊಂಡಿದ್ದೀನಿ, ಸ್ವಲ್ಪ ತೆಳ್ಳೆ ಇರಲಿ ಸಾರು ಅಂತ. ಯಾಕಂದರೆ ಮೀನೆಲ್ಲ ಕುದಿಬೇಕಲ್ವ, ಬೇಯಬೇಕಲ್ವ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಚೆನ್ನಾಗಿ ಕುದಿಯೋಕೆ ಕುದಿಬೇಕು, ಕುದೀಲಿ ಬನ್ನಿ. ಈ ರೀತಿ ಕುದೀತಾ ಇದೆ. ಇದರೊಳಗೆ ಇವಾಗ ನಾವು ಮೀನುಗಳನ್ನ ಹಾಕೋಣ ಬನ್ನಿ. ಈಗ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದರೊಳಗೆ ಇವಾಗ ನಾವು ಕರಿವೆ ಸೊಪ್ಪನ್ನ ಹಾಕೋತಿದ್ದೀನಿ. ಕರಿವೆ ಸೊಪ್ಪು ಲಾಸ್ಟಲ್ಲಿ ಹಾಕೋಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಅದರ ಫ್ಲೇವರ್ ಅದರಲ್ಲಿ ಹಾಗೇ ಇರುತ್ತೆ, ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕೋದು ನಾನು. ಮೀನು ಸಾರು ಇವಾಗ ರೆಡಿ ಇದೆ ನೋಡಿ. ಇದು ಐದರಿಂದ ಹತ್ತು ನಿಮಿಷ ಅಷ್ಟೇ, ಜಾಸ್ತಿ ಟೈಮ್ ಏನು ಬೇಡ. ಈ ಒಂದು ಕುದಿ ಬರ್ತಾಯಿದ್ದಂಗೆ, ನಮ್ಮ ಮಸಾಲೆ ಒಂದು ಕುದಿ ಬರ್ತಾಯಿದ್ದಂಗೆ ಸ್ಟವ್ನ ಆಫ್ ಮಾಡ್ಕೋಬೇಕು. ಇದಾಗಿದೆ, ಇವಾಗ ಸರ್ವ್ ಮಾಡ್ಕೊಳೋಣ ಬನ್ನಿ. ಮೀನು ಸಾರನ್ನ ತೊಗೊಳೋವಾಗ ಯಾವಾಗಲೂ ನಿಧಾನಕ್ಕೆ ಈ ಈ ರೀತಿ ನಿಧಾನಕ್ಕೆ ತಗೋಬೇಕು. ತುಂಬ ನಾವು ಮಾಮೂಲಿ ಇದನ್ನು ತೆಗ್ದಂಗೆ ತೆಗಿಯೋಕೆ ಹೋದರೆ ಮೀನೆಲ್ಲ ಒಡೆದೋಗುತ್ತೆ. ಮೀನು ಸಾರು ರೆಡಿ ಇದೆ ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ, ಕಾಯಿ ಹುರಿಯುವಾಗ ನೋಡಿಕೊಂಡು ಇದು ಮಾಡಿ, ಅದನ್ನು ಹುರಿಯುವಾಗ ಯಾವುದೇ ಕಾರಣಕ್ಕೂ ಖಾರದ ಪುಡಿನ ಅದರೊಳಗೆ ಮಿಕ್ಸ್ ಮಾಡಬೇಡಿ. ಮಿಕ್ಸ್ ಮಾಡಿದ್ರೆ ಏನಂದರೆ ಸಾರು ಇದು ಮಸಾಲೆ ಎಲ್ಲ ಸೀದೋಯ್ತು ಅಂದರೆ ಸಾಂಬಾರು ಒಂಚೂರು ಟೇಸ್ಟು ಆ ಥರ ಈ ಥರ ವ್ಯತ್ಯಾಸ ಆಗ್ಬಿಡುತ್ತೆ. ಅದರಿಂದ ಇದು ಕಾಯಿ ಬಿಸಿ ಆಗಿದ ತಕ್ಷಣ ಅದು ಜ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿದ್ಮೇಲೆ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಸಾರು ಬೇಗ ರೆಡಿಯಾಗುತ್ತೆ. ಮೀನು ಸಾರು ತುಂಬ ಈಸಿ. ನೀವೊಂದ್ಸರಿ ಟ್ರೈ ಮಾಡಿ ಟ್ರೈ ಮಾಡಿ ಹೇಳಿ ಹೇಗಿದೆ ಕರಿ ಅಂತ, ಮೀನು ಕರಿ, ಫಿಶ್ ಕರಿ ಅಂತ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನು ತುಂಬ ಲಾಂಗಾಗಿ ಮಾತಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ. ನೀವು ಒಂದ್ಸರಿ ಟ್ರೈ ಮಾಡಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮ ರಿಕ್ವೆಸ್ಟ್. Thank you, ಧನ್ಯವಾದಗಳು, ಬಾಯ್.